ಬಿಜ್ಜರಗಿ ಬಿಜಾಪುರ ಜಿಲ್ಲೆಯ ತಿಕೋಟಾ ತಾಲೂಕಿನಲ್ಲಿ ಬರುವಂಥ ಬಿಜ್ಜರಗಿ ಶ್ರೀ ಸಿದ್ದೇಶ್ವರ ಅಪ್ಪಗಳ ಹುಟ್ಟೂರು. ಜೊತೆಗೆ ಭಾಸ್ಕರಾಚಾರ್ಯರ ಒಂದು ಜನ್ಮಭೂಮಿ ಕೂಡ ಈ ಬಿಜ್ಜರಗಿ ಆಗಿದೆ. ಈ ಬಿಜ್ಜರಗಿ ದೇವಸ್ಥಾನ ನೋಡ್ತಾ ಇದ್ರೆ ಇದು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣ ಆದಂಥ ದೇವಸ್ಥಾನ. ಇದನ್ನು ರೀಬಿಲ್ಡ್ ಮಾಡ್ತಾ ಇದೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟು. ನಾನು ನಿಂತಿರುವಂಥ ಜಾಗ ಇದು ನವರಂಗ. ಇದು ತ್ರಿಕುಟೇಶ್ವರ ದೇವಸ್ಥಾನ. ತ್ರಿಕುಟೇಶ್ವರ ಅಂದರೆ ಮೂರು ಗರ್ಭ ಗುಡಿ ಇರುವಂಥ ಒಂದು ದೇವಸ್ಥಾನ. ನನ್ನ ನೀವು ನೋಡ್ತಾ ಇದ್ರೆ ಎದುರಿಗೆ ಒಂದು ಗರ್ಭಗುಡಿ ಕಾಣಿಸ್ತಾ ಇದೆ, ಇದು ಖಾಲಿ ಇದೆ. ಇಲ್ಲೊಂದು ಗರ್ಭಗುಡಿ ಇದೆ, ಇಲ್ಲಿ ಶಿವನ ಒಂದು ಮೂರ್ತಿ ಇದೆ. ಈ ಭಾಗದಲ್ಲಿ ಕೂಡ ಒಂದು ಒಂದು ಗರ್ಭಗುಡಿಯನ್ನು ನಾವು ನೋಡ್ತೀವಿ. ಇದು ಸರಿಸುಮಾರು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಅಥವಾ ದೇವಗಿರಿ ಯಾದವರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ. ಇದೊಂದು ಕಲ್ಲು, ಇದು ನೋಡ್ತಾ ಇದ್ರೆ ನಾಲ್ಕು ಕಂಬ ನೋಡ್ತಾ ಇದ್ರೆ ಇದು ಇದು ನವರಂಗದ ಭಾಗ. ನವರಂಗದ ಭಾಗದ ಮೇಲೆ ಪದ್ಮ ಇದೆ. ಇದು ಮುಖ್ಯ ಗರ್ಭಗುಡಿ, ಒಳಗಡೆ ಶಿವಲಿಂಗ ಇದೆ. ಇಲ್ಲಿ ನೋಡ್ತಾ ಇದ್ರಿ ಲಲಾಟ ಬಿಂಬದಲ್ಲಿ ಗಜಲಕ್ಷ್ಮಿ, ಮೇಲ್ಭಾಗದಲ್ಲಿ ದ್ರಾವಿಡ ಶಿಖರಪಟ್ಟಿಗೆಗಳು ನೋಡ್ತಾ ಇದ್ರಿ. ಇದು ಬಾಗಿಲುವಾಡು. ಬಾಗಿಲುವಾಡಲ್ಲಿ ಮೂರು ಶಾಖೆಗಳನ್ನು ನಾವು ಕಾಣಬಹುದು. ಈ ದೇವಸ್ಥಾನ ಸಂಪೂರ್ಣವಾಗಿ ಒಂದು ಜೀರ್ಣಾವಸ್ಥೆಯಲ್ಲಿತ್ತು. ಇದನ್ನು ಪ್ರಾಚ್ಯ ವಸ್ತು ಇಲಾಖೆಯವರು ಸಂಪೂರ್ಣ ಜೀರ್ಣೋದ್ಧಾರ ಮಾಡಿದ್ದಾರೆ, ಒಂದು ರೂಪವನ್ನು ಕೊಟ್ಟಿದ್ದಾರೆ. ಅಲ್ಲಿ ಸಂಪೂರ್ಣ ಜೀರ್ಣೋದ್ಧಾರ ಆಗಿದ್ದನ್ನು ನಾವಿಲ್ಲಿ ಕಾಣಬಹುದು. ಹಳೆ ಹೇಗೆ ಇರ್ತದೆ ಹಾಗೆ ಕೂಡ ಇದು ಜೀರ್ಣೋದ್ಧಾರ ಮಾಡಲಾಗಿದೆ. ಬಿಜ್ಜರಗಿಯಲ್ಲಿ ಇದೊಂದು ಪುರಾತನದಂಥ ದೇವಸ್ಥಾನ. ಇದೊಂದು ಇದು ನಮ್ಮ ಒಂದು ಇತಿಹಾಸ ಪ್ರಕಾರ ನೋಡೋದಾದರೆ ಈ ಬಿಜ್ಜರಗಿ ಮತ್ತು ಬಾಬಾನಗರ ಈ ಒಂದು ಗ್ರಾಮದಲ್ಲಿ ಹಿಂದೆ ನಾಗಚಂದ್ರನ ಮೊಮ್ಮಗ ಇದ್ರು ಅಂತ ಹೇಳಿ ನಮಗೆ ಶಾಸನ ಮೂಲಕ ತಿಳಿದು ಬರ್ತದೆ. ಇಲ್ಲಿ ಅನೇಕ ದೇವಸ್ಥಾನಗಳು, ಜೈನ ಬಸ್ತಿಗಳು ಇದ್ದು ಅಂತ ನಮಗೆ ಶಾಸನ ಮೂಲಕ ತಿಳಿದು ಬರ್ತದೆ. ಅದರ ಕುರುಹಾಗಿ ಇವತ್ತು ಬಿಜ್ಜರಗಿ ನಗರದಲ್ಲಿ ಈ ಮಹಾದೇವ ದೇವಸ್ಥಾನ ನಮಗೆ ಕಣ್ಮುಂದೆ ಕಾಣಿಸ್ತದೆ. ಇದು ಸಂಪೂರ್ಣವಾಗಿ ಜೀರ್ಣಾವಸ್ಥೆ ಇತ್ತು. ಇದನ್ನು ಪ್ರಾಚ್ಯ ವಸ್ತು ಇಲಾಖೆಯವರು ಸಂಪೂರ್ಣ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ.
ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮ ಬಿಜ್ಜರಗಿ ಗ್ರಾಮದ ಐತಿಹಾಸಿಕ ಕಟ್ಟಡವಾದ ತ್ರಿಕೂಟೇಶ್ವರ ದೇವಸ್ಥಾನದಲ್ಲಿ ನಾವೀಗ ಇದ್ದೇವೆ. ಮೂಲವಾಗಿ ತ್ರಿಕೂಟೇಶ್ವರ ದೇವಸ್ಥಾನದಲ್ಲಿ ಮೂರು ಗರ್ಭಗೃಹಗಳನ್ನು ಕಾಣಬಹುದು. ಆ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು. ಮೂಲವಾಗಿ ಶಿವಲಿಂಗವನ್ನು ನಾವು ಇಲ್ಲಿ ಕಾಣಬಹುದು. ಐತಿಹಾಸಿಕ ದೇವಸ್ಥಾನಗಳನ್ನು ಹೀಗೆ ಎಲ್ಲೆಲ್ಲಿ ಅದಾವಲ್ಲ ನಾವು ಉಳ್ಸ್ಕೊಂಡು ಹೋಗಬೇಕು. ಹೀಗೆ ನಾವು ನಾಶ ಮಾಡ್ಕೋತ ಹೋದ್ರೆ ನಮ್ಮ ಐತಿಹಾಸಿಕ ಕುರುಹುಗಳನ್ನು ನಮಗೆ ಸಿಗುವುದಿಲ್ಲ. ಹಾಗೆ ಜೊತೆಗೆ ನಾವು ಎಲ್ಲವನ್ನೂ ಮರಿಬೇಕಾಗ್ತದೆ. ಮುಂದಿನ ಪೀಳಿಗೆ ನಾವು ಪರಿಚಯ ಮಾಡಿಸ್ಕೊ ಕೊಡೋದು ಇದನ್ನು ನಶಿಸಿ ಹೋಗದ ನಮ್ಮದು ಅಂತ ಏನೂ ಕುರುಹು ಇರಲ್ಲ. ಯಾವಾಗೋ ಹತ್ತು ಹನ್ನೊಂದನೇ ಶತಮಾನದಲ್ಲಿ ಆದ ಇಂಥವುಗಳನ್ನೆಲ್ಲ ಇಲ್ಲಿ ತನಕ ಉಳಿದಿದ್ದು ನಮ್ಮ ಕುರುಹುಗಳಂತೇಳಿ ನಾವು ಈಗ ಖುಷಿ ಪಡ್ಬೇಕಂತಂದ್ರೆ, ಮುಂದಿನ ಪೀಳಿಗೆಗಳನ್ನು ಖುಷಿ ಪಡ್ಬೇಕಂದ್ರೆ ನಾವೆಲ್ಲ ಉಳ್ಸ್ಕೊಂಡು ಬೆಳೆಸ್ಕೊಂಡು ಹೀಗೆ ಪ್ರತಿ ಗ್ರಾಮದಲ್ಲಿರುವಂಥ ಐತಿಹಾಸಿಕ ಕಟ್ಟಡಗಳನ್ನು ನಾವು ಉಳ್ಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು.
ಇದು ನವರಂಗದ ಕಂಬ ನೋಡ್ತಾ ಇದ್ರಿ, ದೊಡ್ಡದಾಗಿದೆ. ಈ ನವರಂಗದ ನಾಲ್ಕು ಭಾಗದಲ್ಲಿ ಅತ್ಯಂತ ದೊಡ್ಡದಾದ ಕಂಬಗಳನ್ನು ನೋಡ್ತಾ, ಇದು ಬ್ರಹ್ಮಸ್ತಂಭ ಅಂತ ಕರಿತೀವಿ. ನಾಲ್ಕು ಮುಖ ಇರೋದ್ರಿಂದ ಇದಕ್ಕೆ ಬ್ರಹ್ಮಸ್ತಂಭ ಅಂತ ಇದ್ರೆ. ಮೇಲ್ಭಾಗದಲ್ಲಿ ಪದ್ಮ, ಇದು ಅಂತರಾಳ ಮತ್ತು ಗರ್ಭಗೃಹ. ಇದೆಲ್ಲ ಶಿಥಿಲಾವಸ್ಥೆಯಲ್ಲಿ ಇದು ಇತ್ತು. ಪ್ರಾಚ್ಯವಸ್ತು ಇಲಾಖೆಯವರು ಪದೇ ಪದೇ ಹೇಳ್ತಾ ಇದ್ದೇನೆ, ಇದು ಪ್ರಾಚ್ಯವಸ್ತು ಇಲಾಖೆಯವರು ಮೂಲ ದೇವಸ್ಥಾನಕ್ಕೆ ಹೇಗಿತ್ತೋ ಹಾಗೇನೆ ಇದನ್ನು ನಿರ್ಮಿಸಿದ್ದಾರೆ. ನಮಗಿದು ಹಳೆಯ ದೇವಸ್ಥಾನ ನೋಡಿದಂತೆ ಭಾಸವಾಗುವಂತೆ ಸ್ಟ್ರಕ್ಚರನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಹಳೆಯದನ್ನು ಹಳೆಯ ಜೊತೆಗೆ ಇದನ್ನು ಒಳ್ಳೆಯ ಒಂದು ಪ್ರವಾಸಿಗರಿಗೆ ಅಥವಾ ಬ ನೋಡುಗರಿಗೆ ಇದು ಹಳೆಯ ದೇವಸ್ಥಾನ ರೀತಿಯಲ್ಲಿ ಒಂದು ನಿರ್ಮಾಣ ಮರು ನಿರ್ಮಾಣ ಮಾಡಿದ್ದಾರೆ. ಕಲ್ಲುಗಳನ್ನು ಜೋಡಿಸಿಟ್ಟು ಅದಕ್ಕೆ ಮರು ನಿರ್ಮಾಣ ಮಾಡಿದ್ದಾರೆ. ಇದು ಒಟ್ಟು ನಾವು ಒಂದು ನಾಲ್ಕು ದೇವಾಲಯದಲ್ಲಿ ಹತ್ತೊಂಬತ್ತು ಕಂಬಗಳಿವೆ. ಇದು ನೋಡ್ತಾ ಇದ್ರೆ ದೇವಕೋಷ್ಠಗಳು, ಇಂಥವು ಆರು ದೇವಕೋಷ್ಠಗಳನ್ನು ಈ ದೇವಾಲಯ ಕಾಣ್ತೇವೆ. ಈ ದೇವಕೋಷ್ಠಗಳಲ್ಲಿ ಸದ್ಯ ಯಾವುದೇ ದೇವರ ಮೂರ್ತಿಗಳಿಲ್ಲ. ಬದಲಾಗಿ ಇದನ್ನು ಹೀಗೆ ದೀಪ ಹಚ್ಚಲು ಬಳಸ್ತಾ ಇದ್ದಾರೆ. ಹೊರಗಡೆ ಭಾಗದಲ್ಲಿ ಗಣೇಶ ಹಾಗೂ ಕೆಲವೊಂದು ವೀರಗಲ್ಲಿನ ಶಿಲ್ಪಗಳು ಕಾಣ್ತೇವೆ. ಇದು ಬಿಜ್ಜರಿಗೆಯಲ್ಲಿರುವಂಥ ಸಾರಿ ಇದು ಬಿಜ್ಜರಿಗೆಯಲ್ಲಿರುವಂಥ ಮಹಾದೇವನ ಮಂದಿರ, ಅತ್ಯಂತ ಪುರಾತನ ಮಂದಿರ ಇದು. ಸರಿಸುಮಾರು ಹನ್ನೊಂದು ಮತ್ತು ಹನ್ನೆರಡು ಶತಮಾನ ಕಾಲದಲ್ಲಿ ನಿರ್ಮಾಣವಾದಂಥದ್ದು ಮಂದಿರ ಇದು. ದೇವಗಿರಿ ಯಾದವ ಅಥವಾ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಈ ಮಂದಿರವನ್ನು ಎಲ್ಲರೂ ಸಂದರ್ಶನ ಮಾಡಬೇಕು, ಸಂದರ್ಶಿಸಬೇಕು ಮತ್ತು ಈ ದೇವಾಲಯವನ್ನು ನೋಡಬೇಕಂತೇಳಿ ವಿನಂತಿ ಮಾಡ್ತೇನೆ. ನಮಸ್ಕಾರ.